ಮೊದಲನೆಯ ವಾಚನ ಮೊದಲನೆಯ ಸಮುವೇಲನ ಗ್ರಂಥದಿಂದ ವಾಚನ. ದಾವೀದನು ಫಿಲಿಷ್ಟಿಯರನ್ನು ಸಂಹರಿಸಿ ಸರ್ವ ಸೈನ್ಯದರೊಡನೆ ಹಿಂದಿರುಗಿ ಬರುವಾಗ ಇಸ್ರಾಯೇಲರ ಎಲ್ಲ ಪಟ್ಟಣಗಳಿಂದ ಮಹಿಳೆಯರು ಹೊರಗೆ ಬಂದು ತಾಳ ತಮ್ಮಟೆಗಳನ್ನು ಹಿಡಿದು ಸಂತೋಷದಿಂದ ಹಾಡುತ್ತಾ ಕುಣಿಯುತ್ತಾ ಅರಸ ಸೌಲನನ್ನು ಎದುರುಗೊಂಡರು. ಅವರು, ಸೌಲ ಕೊಂದನು ಸಾವಿರಗಟ್ಟಲೆ, ದಾವೀದನು ಕೊಂದನು ಹತ್ತು ಸಾವಿರಗಟ್ಟಲೆ ಎಂದು ಪರಸ್ಪರ ಹಾಡಿದರು. ಈ ಮಾತುಗಳು ಸೌಲನಿಗೆ ಹಿಡಿಸಲಿಲ್ಲ. ಅವನು ಕೋಪದಿಂದ, ದಾವೀದನು ಹತ್ತು ಸಾವಿರಗಟ್ಟಲೆ ಕೊಂದನೆಂದು, ನಾನು ಸಾವಿರಗಟ್ಟಲೆ ಮಾತ್ರ ಕೊಂದೆನೆಂದು ಹಾಡುತ್ತಾರಲ್ಲ, ಹಾಗಾದರೆ ಅವನನ್ನು ರಾಜನನ್ನಾಗಿ ಮಾಡುವುದೊಂದೇ ಕಡಿಮೆ ಎಂದುಕೊಂಡನು. ಅಂದಿನಿಂದ ಸೌಲನು ದಾವೀದನ ಮೇಲೆ ಕಣ್ಣಿಟ್ಟನು. ದಾವೀದನನ್ನು ಕೊಲ್ಲಬೇಕೆಂದು ಸೌಲನು ತನ್ನ ಮಗ ಯೋನಾತಾನನಿಗೂ ಎಲ್ಲಾ ಪರಿವಾರದವರಿಗೂ ಆಜ್ಞಾಪಿಸಿದನು. ಆದರೆ ಯೋನಾತಾನನು ದಾವೀದನನ್ನು ಬಹಳವಾಗಿ ಪ್ರೀತಿಸುತ್ತಿದ್ದನು. ಆದುದರಿಂದ ಅವನು ದಾವೀದನಿಗೆ, ನನ್ನ ತಂದೆ ಸೌಲನನ್ನು ಸೌಲನು ನಿನ್ನನ್ನು ಕೊಲ್ಲಬೇಕೆಂದಿದ್ದಾನೆ, ನೀನು ಜಾಗರೂಕತೆಯಿಂದಿರು. ನಾಳೆ ಬೆಳಗ್ಗೆ ಒಂದು ಗುಟ್ಟಾದ ಸ್ಥಳದಲ್ಲಿ ಅಡಗಿಕೊಂಡಿರು. ನನ್ನ ತಂದೆಯ ಬಳಿಯಲ್ಲಿದ್ದು ನಿನ್ನ ಬಗ್ಗೆ ಅವರೊಡನೆ ಮಾತನಾಡಿ ಗೊತ್ತಾದ ವಿಷಯವನ್ನು ನೀನು ಅವಿತುಕೊಂಡಿರುವ ಸ್ಥಳಕ್ಕೆ ಬಂದು ತಿಳಿಸುವೆನು ಎಂದು ಹೇಳಿದನು. ತರುವಾಯ ಅವನು ತನ್ನ ತಂದೆಯ ಮುಂದೆ ದಾವೀದನನ್ನು ಹೊಗಳಿದನು. ಒಡೆಯರಾದ ತಾವು ತಮ್ಮ ಸೇವಕ ದಾವೀದನಿಗೆ ಅನ್ಯಾಯ ಮಾಡಬಾರದು. ಅವನು ನಿಮಗೆ ದ್ರೋಹ ಮಾಡಲಿಲ್ಲ. ಅವನು ಮಾಡಿದ್ದೆಲ್ಲವೂ ನಿಮ್ಮ ಹಿತಕ್ಕಾಗಿಯೇ. ತನ್ನ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗಿ ಆ ಫಿಲಿಷ್ಟಿಯನನ್ನು ಕೊಂದನು. ಸರ್ವೇಶ್ವರ ಇಸ್ರಾಯೇಲರಿಗೆ ಮಹಾಜಯವನ್ನುಂಟು ಮಾಡಿದರು. ನೀವು ಅದನ್ನು ನೋಡಿ ಸಂತೋಷಪಟ್ಟಿರಿ. ದಾವೀದನನ್ನು ನಿಷ್ಕಾರಣವಾಗಿ ಕೊಂದು ನಿರ್ದೋಷಿಯ ರಕ್ತವನ್ನು ಸುರಿಸಿದ ಅಪರಾಧಕ್ಕೆ ನೀವೇಕೆ ಗುರಿಯಾಗುತ್ತೀರಿ ಎಂದನು. ಸೌಲನು ಯೋನಾತಾನನ ಮಾತುಗಳನ್ನು ಆಲಿಸಿದನು. ಸರ್ವೇಶ್ವರನಾಣೆ ಅವನನ್ನು ಕೊಲ್ಲುವುದಿಲ್ಲ ಎಂದು ಪ್ರಮಾಣ ಮಾಡಿದನು. ಆಗ ಯೋನಾತಾನನು ದಾವೀದನನ್ನು ಕರೆದು ಅವನಿಗೆ ಈ ಮಾತುಗಳನ್ನು ತಿಳಿಸಿ ಸೌಲನ ಬಳಿಗೆ ಕರೆತಂದನು. ದಾವೀದನು ಮುಂಚಿನಂತೆ ಸೌಲನ ಸನ್ನಿಧಿಯಲ್ಲೇ ಇರುವಂತೆ ಏರ್ಪಾಡಾಯಿತು. ಪ್ರಭುವಿನ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ. ಕರುಣೆ ತೋರು ದೇವ, ಅನರ ಅನರ್ಹನನ್ನ ಬೆನ್ನಟ್ಟಿ ಬರುತ್ತಿರಹನು. ದಿನವೆಲ್ಲ ಕದನ ಮಾಡಿ ಶತ್ರುಗಳೆನ್ನ ಬಾಧಿಸುತ್ತಿರರು. ವಿರೋಧಿಗಳು ದಿನವಿಡೀ ಬೆನ್ನಟ್ಟಿ ಬರುತ್ತಿಹರು, ಸೊಕ್ಕಿನಿಂದ ನನಗೆದುರಾಗಿ ನಿಂತಿಹರು ಹಲವರು. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ. ನನ್ನ ಅಲೆಮಾರಿತನದ ಲೆಕ್ಕವಿಡುವೆ ನಿನ್ನಲ್ಲಿ, ನನ್ನ ಕಣ್ಣೀರನ್ನು ತಂದಿಡು ನಿನ್ನ ಬುದ್ದಲಿಯಲ್ಲಿ. ಅದರ ಕತೆ ಬರೆದಿದೆಯಲ್ಲವೇ ನಿನ್ನ ಪುಸ್ತಕದಲ್ಲಿ. ನಾ ಮೊರೆ ಇಟ್ಟಾಗ ಶತ್ರುಗಳೇ ಪರಾರಿ ಹಿಂದಕ್ಕೆ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ. ದೇವನಿರುವುದು ನನ್ನ ಕಡೆ, ಇದು ಗೊತ್ತಿದೆ ನನಗೆ. ನಾ ಹೆಮ್ಮೆ ಪಡುವುದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ನರಮಾನವರು ಏನು ಮಾಡಿಯಾರನಗೆ. ಕೀರ್ತನೆ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ. ಘೋಷಣೆ. ಅಲ್ಲೆಲುಯಾ, ಅಲ್ಲೆಲುಯಾ. ನಾನು ನಿಮ್ಮೊಡನೆ ಆಡಿದ ಮಾತುಗಳು ಜೀವದಾಯಕ ದೇವರಾತ್ಮವನ್ನು ತರುತ್ತದೆ. ನಿತ್ಯ ಜೀವವನ್ನು ಈವ ನುಡಿ ಇರುವುದು ತನ್ನಲ್ಲೇ. ಅಲ್ಲೆಲುಯಾ. ಮಾರ್ಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರ ಜೊತೆಯಲ್ಲಿ ಗಲಿಲೇಯ ಸರೋವರದ ತೀರಕ್ಕೆ ಹೊರಟು ಹೋದರು. ಸಾವಿರಾರು ಜನರು ಅವರನ್ನು ಹಿಂಬಾಲಿಸಿದರು. ಈ ಜನರು ಏಸು ಮಾಡುತ್ತಿದ್ದ ಮಹತ್ಕಾರ್ಯಗಳ ಸಮಾಚಾರವನ್ನು ಕೇಳಿ ಗಲಿಲೇಯ ಪ್ರಾಂತ್ಯದಿಂದ, ಜೆರುಸಲೇಂ ನಗರದಿಂದ, ಇದುಮೇಯ ಪ್ರಾಂತ್ಯದಿಂದ, ಜೋರ್ಡಾನ್ ನದಿಯ ಪೂರ್ವ ಪ್ರದೇಶ ಹಾಗೂ ಟೈರ್ ಸಿದೋನ್ ಪಟ್ಟಣಗಳ ಸುತ್ತಮುತ್ತಲಿನಿಂದ ಬಂದಿದ್ದರು. ಜನಸಂದಣಿ ಅಧಿಕವಾಗುತ್ತಿದ್ದುದರಿಂದ ಅವರು ತಮ್ಮ ಮೈ ಮೇಲೆ ಬಿದ್ದಾರೆಂದು ಏಸು ತಮಗೆ ಒಂದು ದೋಣಿಯನ್ನು ಸಿದ್ಧ ಮಾಡಲು ಶಿಷ್ಯರಿಗೆ ಹೇಳಿದರು. ಏಸು ಅನೇಕರನ್ನು ಗುಣಪಡಿಸಿದ್ದರಿಂದ ರೋಗಿಗಳೆಲ್ಲರೂ ಅವರನ್ನು ಮುಟ್ಟಬೇಕೆಂದು ಮುನ್ನುಗ್ಗಿ ಮೇಲೆ ಮೇಲೆ ಬೀಳುತ್ತಿದ್ದರು. ದೆವ್ವಗಳು ಸಹ ಅವರನ್ನು ಕಂಡಾಗಲೆಲ್ಲ ಅವರ ಪಾದಕ್ಕೆರಗಿ, ನೀವು ದೇವರ ಪುತ್ರ ಎಂದು ಚೀರುತ್ತಿದ್ದವು. ಆದರೆ ಯೇಸು ತಾವು ಯಾರೆಂಬುದು ಪ್ರಕಟಿಸಬಾರದೆಂದು ಅವುಗಳಿಗೆ ಕಟ್ಟಪ್ಪಣೆ ಮಾಡಿದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ಪಾಪವ ತೊರೆದು ಪುಣ್ಯವ ಪಡೆದು ದಾಸನಾಗಿರುವೆ. ನಿನ್ನಯ ನಾಮದ ಜಪವನ್ನು ತಪಿಸುತ್ತ ನಿನ್ನನ್ನು ಕಾದಿರುವೆ. ನಿನ್ನಯ ನಾಮದ ಜಪವನ್ನು ತಪಿಸುತ್ತ ನಿನ್ನನ್ನು ಕಾದಿರುವೆ. ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ನಾ ಜೀವಿಸೋ ಈ ಭೂಮಿ ನಿಂದಲ್ಲವೇ? ನಾ ಸೇವಿಸೋ ಈ ಗಾಳಿ ನಿಂದಲ್ಲವೇ? ನಿನ್ನಿಂದಲೇ ಎಲ್ಲ, ನಿನಗಾಗಿಯೇ ಎಲ್ಲ, ಈ ಜೀವದ ಒಡೆಯ ನೀನಲ್ಲವೇ? ನಿನ್ನಿಂದಲೇ ಎಲ್ಲ, ನಿನಗಾಗಿಯೇ ಎಲ್ಲ, ಈ ಜೀವದ ಒಡೆಯ ನೀನಲ್ಲವೇ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ?
ನಾ ಭೋಗಿಸು ಈ ಆಸ್ತಿ ನಿಂದಲ್ಲವೇ?
ನಾ ಎಣಿಸುವ ಈ ದಿನಗಳು ನಿಂದಲ್ಲವೇ? ನಿನ್ನಿಂದಲೇ ಎಲ್ಲ, ನಿನಗಾಗಿಯೇ ಎಲ್ಲ, ಈ ಭೂಮಿಯ ಒಡೆಯ ನೀನಲ್ಲವೇ? ನಿನ್ನಿಂದಲೇ ಎಲ್ಲ, ನಿನಗಾಗಿಯೇ ಎಲ್ಲ, ಈ ಭೂಮಿಯ ಒಡೆಯ ನೀನಲ್ಲವೇ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ?
ನಾನೋಡುವ ಈ ಕಂಗಳು ನಿಂದಲ್ಲವೇ? ನಾನಡೆವ ಈ ಕಾಲ್ಗಳು ನಿಂದಲ್ಲವೇ?
ನಿನ್ನಿಂದಲೇ ಎಲ್ಲ, ನಿನಗಾಗಿಯೇ ಎಲ್ಲ, ಈ ದೇಹದ ಒಡೆಯ ನೀನಲ್ಲವೇ?
ನಿನ್ನಿಂದಲೇ ಎಲ್ಲ, ನಿನಗಾಗಿಯೇ ಎಲ್ಲ, ಈ ದೇಹದ ಒಡೆಯ ನೀನಲ್ಲವೇ?
ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ? ಸ್ವಾಮಿ ನನ್ನ ಪ್ರಭುವೇ, ನನ್ನ ಮನೆಗೆ ಬರಬಾರದೆ?
ಪಾಪವ ತೊರೆದು ಪುಣ್ಯವ ಪಡೆದು ದಾಸನಾಗಿರುವೆ.
ನಿನ್ನಯ ನಾಮದ ಜಪವನ್ನು ತಪಿಸುತ್ತ ನಿನ್ನನ್ನು ಕಾದಿರುವೆ.
ನಿನ್ನಯ ನಾಮದ ಜಪವನ್ನು ತಪಿಸುತ್ತ ನಿನ್ನನ್ನು ಕಾದಿರುವೆ.